ಅವ್ರೇನು ಮಾಡ್ತಾರೆ, ಅಪ್ಲೋಡ್ ಮಾಡ್ತಾರೆ ಸರ್ವರ್ ಸರ್. ಸರ್ವರ್ ಅಪ್ಲೋಡ್ ಆಗಿ ಅಪ್ಲೋಡ್ ಮಾಡೋ ಕೆಲಸದಲ್ಲಿ ನಾಲ್ಕು ಆರು ಸಿಸ್ಟಮ್ ಇದೆ ಸರ್ ಟೋಟಲ್. ಆ ಅಷ್ಟು ಜನ ಸೇರ್ಕೊಂಡು ಅಪ್ಲೋಡ್ ಮಾಡ್ತಾರೆ, ಸರ್ವರ್ ಹೋಗ್ತಾರೆ. ಆ ಸರ್ವರ್ ಮಾಡೋಂಥ ಕೆಲಸ ಬಂದು ಸಾವಿರದ ಒಂಬೈನೂರ ಫೈಲ್ಸ್ ಮಾಡ್ತಾರೆ. ಹದಿನೇಳು ಸಾವಿರದ ಏಳ್ನೂರ ನಲವತ್ತೈದು ಪೇಜಸ್ ಮಾಡ್ತಾರೆ ಅಪ್ಲೋಡಿಂಗ್. ಸೊ ಇದಾದ್ಮೇಲೆ sir next direct B M C ಸರ್ವರ್ಗೆ, state server ಹೋಗುತ್ತೆ ಸರ್. ಒಬ್ಬರು ಶಿರಸ್ತ್ರಾಣಿ ಮಾಡ್ತಾರೆ, ಲಾಗಿನ್ ಅಪ್ಲೋಡ್ ಮಾಡ್ತಾರೆ. ಅವರೆಲ್ಲ ಮಾಡುವಂಥ ಹೋಗ್ಬಿಟ್ಟು ಅವ್ರದ್ದು ಕೂಡ ಹೋಗುತ್ತೆ ಸ್ಟೇಟ್ ಸರ್ವರ್, ಜೆ ಸರ್ವರ್ ಹೋಗುತ್ತೆ ಸರ್. ಅಲ್ಲಿ ಅದು ಸೇವ್ ಆಗ್ತದೆ. ಇದು ನಮ್ಮ ಸರ್
ಡಿಜಿಟಲೈಸೇಷನ್ ಡಿಜಿಟಲೈಸೇಷನ್
ಸರಿ ಸರ್. ಈಗ ಆದ್ಮೇಲೆ ಸರ್ ನೆಕ್ಸ್ಟ್ ನಮ್ಮಲ್ಲಿ ಫಸ್ಟ್ ಬೇಸಿಕ್ ಲೆವೆಲಲ್ಲಿ ಸರ್ ನಮ್ಮ ರೆಕಾರ್ಡ್ ರೂಮಲ್ಲಿ A B C D file ಮಾಡ್ಕೊಂಡು ಸರ್. ಎ ಬಿ ಸಿ ಡಿ ಅಂತ ಕ್ಯಾಟಗರಿ ಮಾಡ್ಕೊಂಡು ಸರ್. ಎ ಫಾರ್ಮೇಷನ್ ಆಗಿದೆ ಸರ್.
ಕ್ಯಾಟ್ಲಾಗ್
ಹಾಂ ಸರ್, ಕ್ಯಾಟಗರಿ ಎ ಬಿ ಸಿ ಮಾಡ್ಕೊತೀವಿ ಸರ್. ಮಾಡ್ಕೊಂಡೆಲ್ಲ ಆಲ್ರೆಡಿ ಸೆಗ್ರಿಗೇಟ್ ಮಾಡ್ಕೊಂಡು ಸರ್. ಫಸ್ಟು ಸ್ಟಾರ್ಟಿಂಗ್ ಮಾಡ್ಕೊಂಡಾಗ ಸಿ ಫೈಲ್ಸ್ ಮಾಡ್ತಾರೆ. ಫಸ್ಟು ಸಿ ಫೈಲ್ನ ಅಂದರೆ ನಾವು ಇದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಟ್ರಯಲ್ ರನ್ ಅಂತ ಮಾಡ್ಕೊಂಡು ಸರ್. ಸಿ ಫೈಲ್ಸ್ ಆಗಿ ನಿನ್ನೆಯಿಂದ ಸರ್ ಎಲ್ ಎನ್ ಡಿ ಫೈಲ್ ಮಾಡ್ತಾರೆ. ಎ ಫೈಲ್ ಮಾಡ್ತಾರೆ ಸರ್, ಪ್ರೊಟೆಕ್ಷನ್ ಸರ್.
ಎಷ್ಟಿದೆ ಫೈಲ್ಸ್ ಟೋಟಲ್
ಓವರ್ ಆಲ್ ಹತ್ತತ್ರ ಎರಡು ಲಕ್ಷ ಕ್ರಾಸ್ ಆಗ್ತದೆ ಸರ್ ಓವರ್ ಆಲ್.
ಫೈಲ್ಸ್?
ಅದೇ ಅಷ್ಟಾಗತ್ತೆ ಅಂತ ಸರ್.
Two lakhs something.
ಎಲ್ಲ ಸೇರ್ಕೊಂಡು ಸರ್, ಎಲ್ಲ ಎಲ್ಲ ಕ್ಯಾಟಗರಿ ಸೇರ್ಕೊಂಡು sir.
ಫೈಲ್ಸ್
A B C D category ಎಲ್ಲ ಅಷ್ಟು ಕ್ಯಾಟಗರಿ ಫೈಲು.
All categories.
ಸೊ ಅಷ್ಟು ಮಾಡೋಕೆ ನಾವು ಫಸ್ಟ್ ನಮ್ಮ ಪ್ರಯಾರಿಟಿ ಬಂದು A file sir, land records, mutation register, land land records ಅಂಥವು ನಮಗೆ ಪ್ರಯಾರಿಟಿ ಸರ್. ಅದು ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ವಿ. ಇನ್ಮೇಲೆ ಸರ್ ಅದು ನಾವು ಹಂಡ್ರೆಡ್ ಡೇಸ್ ಅಂತ
ನಿಮ್ಮ ಪ್ರಕಾರ ಎಷ್ಟು ದಿನ ಬೇಕು?
Target hundred days, sir.
Second
ನಿಮ್ದು ನಿಮ್ಗೇನು ಕೊಟ್ರಲ್ಲಪ್ಪ
Twenty days sir, ten lakhs something scan ಆಗಿದೆ.
sir, ನಾನು data ಡಿಜಿಟಲೈಸೇಷನ್ ಮಾಡಿದೆ ಸರ್.
ಬಂತಾ ಎಕ್ವಿಪ್ ಎಕ್ವಿಪ್ಮೆಂಟ್ಸ್ ಎಲ್ಲ?
ಹಾಂ ಎಕ್ವಿಪ್ಮೆಂಟ್ಸ್ ಎಲ್ಲ ನಮ್ದು ಏನು ಇನ್ಹೌಸ್ ಇತ್ತು ಅದನ್ನೇ ಯೂಸ್ ಮಾಡಿದ್ವಿ ಸರ್.
ಈಗ ಹೊಸ ಕೊಡ್ತೀನಿ ಅಂತ ಹೇಳ ಮೂವತ್ತು ಲಕ್ಷ ಏನೋ ಬಂದಿಲ್ಲ.
ಸರ್, ಅದು ಬಂದಿಲ್ಲ ಸರ್. ಅದೇ ತಾವು ಹೇಳಿದ ಎರಡು ಸಿಸ್ಟಮ್ಸ್ ಬಂತು ಸರ್ ಅಷ್ಟೇ.
ಹಾಂ, ಬಂತಾ?
ರೆಕಾರ್ಡ್ಸ್ ಎಲ್ಲ ಬಂದಿದೆ.
ಈಗ ಮಾಡ್ತಾ ಇದ್ದೀರಾ?
ಹಾಂ, ಮಾಡ್ತೀವಿ ಸರ್. ಪುರಸಭೆಯಲ್ಲಿ
ಪುರಸಭೆಯಲ್ಲಿ ಮಾಡ್ತಾ ಇದ್ದೀರಾ?
ನಮ್ಮದು ಐವತ್ತು ಸಾವಿರ ಟಾರ್ಗೆಟ್ ರಿವರ್ಸ್ ಇದೆ ಸರ್.
ಹಾಂ,
ಟೋಟಲ್ ನಾಲ್ಕು ಜನ ಎಕ್ಸ್ಕ್ಲೂಸಿವ್ ಆಗಿ ಹಾಕ್ತೀವಿ ಸರ್. ಮತ್ತು ಅಡಿಷನಲ್ ಎಸ್ ಎಸ್ ಸರ್ವೆಂಟ್ಸ್ ಎಂಟು ಜನ ಹಾಕ್ತೀವಿ ಸರ್.
ಇದು ಸರ್ವೆ ಎಲ್ಲಿ ಬಂತು ನಿಮ್ಮದು?
ಅದು ನೈಂಟಿ ತೊಂಬತ್ತು ಸರ್ವೆ ನಂಬರ್ಸ್ ಅಳತೆ ಮಾಡಿದ್ವಿ sir. Total one twenty two ಬಂದಿತ್ತು ಸರ್ ಅವಾಗ.
ಹಾಂ,
ತೊಂಬತ್ತು ಸರ್ವೆ ನಂಬರ್ಸ್ ಆಲ್ರೆಡಿ ಕಂಪ್ಲೀಟ್ ಐತೆ. ಇಪ್ಪತ್ನಾಲ್ಕು ಸರ್ವೆ ನಂಬರ್ಸು ಸೆಕ್ರೆಟರಿ ಕಂಪ್ಲೀಟ್ ಆಗಿದೆ ಸರ್.
ಎಷ್ಟು?
ಇಪ್ಪತ್ನಾಲ್ಕು ಸರ್ವೆ ನಂಬರ್ಸ್ ಕಂಪ್ಲೀಟ್ ಆಗೈತೆ.
ಹಾಂ,
ಮತ್ತೆ ಈಗ ಹೊಸದಾಗಿ ನಿನ್ನೆ ಕಳಿಸ್ಕೊಟ್ಟಿದ್ದಾರೆ ಐಡಿಯಲ್ ಮತ್ತೊಂದು ಒನ್ ಸೆವೆಂಟಿ ಫೈವ್ ಫೈಲ್ಸ್ ಕಳಿಸಿದ್ದಾರೆ.
ಕಳಿಸಿದಾರಾ?
ಮತ್ತೆ ಅದನ್ನ ಸರ್ವೆ
ಸೊ ಎಷ್ಟು ಆರು ಜನ, ಆರು ಟೀಮ್ ಇದೆಯಾ ಏಳ?
ಸರ್? ಎಂಟು ಟೀಮ್ ಸರ್.
ನಿಮ್ದು ಎಂಟು ಟೀಮ್ ಇದೆಯಾ?
ಅಡಿಷನಲ್ ಆಗಿ ಇಬ್ಬರು ಅವರು ಪ್ರಾಪರ್ಟೀಸ್ ಕೊಟ್ಟಿದ್ದಾರೆ ಸರ್. ಅವರು ಅವರಿಂದ ಹೊಸ ಇಬ್ಬರು ಅದೇ ಪ್ಲೂಸ್ ಪ್ರಾಪರ್ಟೀಸ್ ಇಬ್ಬರು ಕೊಟ್ಟಿದ್ದಾರೆ ಸರ್ ಅಡಿಷನಲ್ ಅದೇ ಕಡಿಯೋಕ್ಕೋಸ್ಕರ. ಅವರು ಸರ್ ಹತ್ತು ಜನ.
ಇನ್ನೂ ಮೂವತ್ತು ಜನ ಅಂತ ಹೇಳಿದ್ದೆ, ಏನಾಯ್ತು?
ಈಗ ಜಿ ಎಸ್ ಎ ಇರೋದ್ರಿಂದ ಲೈಸೆನ್ಸ್ ಏನಾರು ಆಗಿದ್ರೆ ಕೊಟ್ಬಿಡ್ತಾರೆ ಸರ್. ಎಲ್ಲ ಜಿ ಎಸ್ ಎ ಗೌರ್ಮೆಂಟ್ ಸರ್ವೆಸ್ ಇರೋದ್ರಿಂದ.
ಏನ್ ಸ್ವಾಮಿ, ನಿಮ್ ಸಮಾಧಾನ ಆಯ್ತಾ?
ಸಂತೋಷ ಆಯ್ತು, ಸಂತೋಷ ಆಯ್ತು ಸರ್.
ಹಾ, ಗಲಾಟೆ ಮಾಡ್ತಾ ಇದ್ರಿ, record room record room ready ಆಯ್ತಾ ಇಲ್ಲ, ಸರ್ವೆ ಆಯ್ತಾ ಇಲ್ಲ ಅಂತ.
ನಾವು ವಿಧಿ ಇಲ್ಲ, ನಾವು ಇನ್ಯಾರನ್ನ ಕೇಳೋಣ, ನಿಮ್ಮನ್ನು ಕೇಳ್ತಾರೆ.
ಅದು ಒಂದಿನದ ಕೆಲಸ ಅಲ್ಲ.
ಇವತ್ತು ಸರಿ ಆಯ್ತು, ಮುಂದಿನ ಪೀಳಿಗೆಗೆ ಅನುಕೂಲ ಆಯ್ತು.
ಅದನ್ನ ಈಗ ಏನ್ ಮಾಡ್ಬೇಕೋ ಎಲ್ಲ ಮಾಡ್ತಾ ಇದೀವಿ.
ಬೆಳಗ್ಗೆ ಒಂಬತ್ತು ಗಂಟೆ ಸ್ಟಾರ್ಟ್ ಮಾಡ್ತೀವಿ ಸರ್. ಬೆಳಗ್ಗೆ ಒಂಬತ್ತು ಗಂಟೆ ಸ್ಟಾರ್ಟ್ ಮಾಡಿದ್ರೆ ಈವ್ನಿಂಗ್ ಸಿಕ್ಸ್ ಆಗ್ತದೆ. ಒಂದು ಫೈಲ್ ತೊಗೊಂಡ್ರೆ ಅವರು ಈವನ್ ಸೆವೆನ್ ಆದ್ರೂ ಸಹ ಅವ್ರು ಆ ಫೈಲ್ ತೊಗೊಂಡ್ರೆ ಆ ಫೈಲ್ ಪೂರ್ತಿ ಕಂಪ್ಲೀಟ್ ಆಗೋ ತನಕ ಹೋಗೋದಿಲ್ಲ ಸರ್. ಆ ಬೆಳಗ್ಗೆ ಎರಡು ಟೀಮ್ ಮಾಡ್ಕೊಂಡಿದ್ದೆ, ಎರಡು ಬ್ಯಾಚ್. ಬೆಳಗ್ಗೆ ಅಂದರೆ ನೈನ್ ಟು ಬೆಳಗ್ಗೆ nine to one thirty sir, one team ಒಂದು ಬ್ಯಾಚು. ಆಮೇಲೆ ಟೂ ಟು ಸೆವೆನ್ ಸರ್. ಆ ಫೈಲ್ ತೊಗೊಂಡ ಅಂತಂದ್ರೆ ಅವನು ಮಧ್ಯಾಹ್ನ ಅವನು ಲಂಚ್ ಟೈಮ್ ಮುಗಿದ್ರು ಸಹ ಆ ಫೈಲ್ ಕಂಪ್ಲೀಟ್ ಮಾಡ್ಬಿಟ್ಟೆ ಅವನು ಹ್ಯಾಂಡ್ ಓವರ್ ಮಾಡಿ ಹೋಗ್ಬೇಕು. ಲಾಗ್ ಬುಕ್ ಪ್ರತಿಯೊಂದಕ್ಕೂ ಲಾಗ್ ಬುಕ್ ಬರ್ತದೆ, ಈ ಲಾಗ್ ಬುಕ್ ಎಂಟ್ರಿ ಆಗ್ತದೆ. ಅವ್ನು ಏನು ರೆಕಾರ್ಡ್ ರೂಮ್ ಬರ್ತಾನೆ, ಅದಕ್ಕೆ ಅಲ್ಲೇ
ಆರೋಳಿ ತಾಲೂಕು ಮುಗಿದಿದೆ ಈಗ ಕಂಪ್ಲೀಟ್. ಆ ಹೊಸ ತಾಲೂಕು ಇತ್ತಲ್ಲ, ಅದನ್ನ ಕಂಪ್ಲೀಟ್ ಫಸ್ಟ್ ಮಾಡ್ಬಿಟ್ವಿ. ರೆಕಾರ್ಡ್ ಶಿಫ್ಟ್ ಮಾಡ್ಬೇಕಾಗಿತ್ತು. ಕನಕಪುರ ಮಾಡ್ತಾ ಇದ್ವಿ, ಆಯ್ತು ಫಸ್ಟ್ ಆರೋಳಿ ಮಳವಳ್ಳಿ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ತಾಲೂಕು. ಇವ್ರು ಗಲಾಟೆ ಮಾಡ್ತಾ ಇದ್ರು ಅಂತ ಇವ್ರಿಗೆ
ಇದೇ ಮೊದಲು ಮಾಡ್ಬೇಕಾಯ್ತು.
ಆ
ಇವ್ರು ಸಮಾಧಾನ ಆದ್ರೆ
ಎಲ್ಲ ಸಮಾಧಾನ. ಅದಕ್ಕೆ ಇದನ್ನ ಹಾಕ್ಬಿಟ್ಟು ಆಮೇಲೆ ನೆಕ್ಸ್ಟ್ ಕನಕಪುರ ಚನ್ನಪಟ್ಟಣ ಮಾಡೋಣ ಅಂತ. ಒಂದ್ ಮೂರು ತಿಂಗಳು ಈಗ ಹೆಂಗೆ ಹೆಂಗೂ ಎಲೆಕ್ಷನ್ ಇದೆಯಲ್ಲ, ಮೂರು ತಿಂಗಳೊಳಗಡೆ ಮುಗ್ದೋಗುತ್ತೆ ಎಲೆಕ್ಷನ್ ಟೈಮ್.
ಮುಗ್ದೋಗ್ಬಿಡುತ್ತೆ ಎಲೆಕ್ಷನ್ ಒಳಗಡೆ.
ಅದಾದ್ಮೇಲೆ ಕನಕಪುರ ಕಂಪ್ಲೀಟು ಮಾಡಿ ಅದಾದ್ಮೇಲೆ Channapatna complete records, revenue records, A D L R records ಎಲ್ಲನೂ ಸ್ಕ್ಯಾನ್ ಆಗೋದು, ಎಲ್ಲ ಡಿಜಿಟಲೈಸೇಷನ್ ಆಗೋದು.
ಅಧ್ಯಕ್ಷರು ಬಂದಿದ್ದಾರೆ.
ಯಾವುದು ಯಾರು ಏನು ಅದು ಇದು ಅನ್ನೋಂಗೆ ಇಲ್ಲ, ಏನು ಗೊತ್ತಿಲ್ಲ, ಏನು ಮಾಡಂಗಿಲ್ಲ.
ಮುಗಿದ್ರೆ ಎಲ್ಲ ಒಂದೆಲ್ಲ ಡೀಟೇಲ್ಸ್ ಹೋಗ್ಬಿಡುತ್ತೆ.
ಸರ್ವೆನೂ ಮಾಡಿಸ್ತಾ ಇದೀವಿ, ಇಡೀ ಜಿಲ್ಲೆ ಸರ್ವೆ ನಡೀತಾ ಇದೆ. ಎಪ್ಪತ್ತು ಜನ ಸರ್ವೇಯರ್ಸ್ ಕೆಲಸ ಮಾಡ್ತಾ ಇದ್ದಾರೆ. First time in the history. ಏನಪ್ಪ,
ಎಲ್ಲ ಡಿಸ್ಟ್ರಿಕ್ಟ್ ಅದೇ ಆಗಿದೆ ಸರ್.
ಹಾ, ಎಲ್ಲ ಕಡೆ ಫೀಲ್ಡಲ್ಲಿ ಹೋಗಿ ಕೆಲಸ ಮಾಡ್ಕೊ ಬರ್ತಾವ್ರೆ, ಆಫೀಸಲ್ಲಿ ಕೆಲಸ ಮಾಡ್ತಾವ್ರೆ. ಸೊ ಕಂಪ್ಲೀಟ್ ಎಲ್ಲ ಸರ್ವೆ ಮಾಡಿಸ್ಬಿಟ್ಟು ಆದ್ಮೇಲೆ ದುರಸ್ತಿ ಕೆಲಸ ಶುರು ಆಗ್ತಾ ಇದೆ. ಇಪ್ಪತ್ತೈದು ವರ್ಷ, ನಲ್ವತ್ತು ವರ್ಷ, ಐವತ್ತು ವರ್ಷದ ರೆಕಾರ್ಡ್ಗಳು ಎಲ್ಲ ಪಾಪ ರೈತರುಗಳು ಒಣಗೋಗಿ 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 ಒಣಗೋಗವ್ರೆ.
ಒಣಗೋಗವ್ರೆ, ಸುತ್ತಿ ಸುತ್ತಿ ಸತ್ತು ಹೋಗೋರೆ. ಇಲ್ಲ.
ನಾವೆಲ್ಲದಕ್ಕೂ ಒಂದು ಇದು ಮಾಡಬೇಕು. ಈಗ ನಮಗೆ ಜಮೀನು ಸಿಗ್ತಾ ಇದೆ, ಸೈಟ್ ಸೈಟ್ ಐತೆ.
ಸರ್ವೆ ಆದ್ಮೇಲೆ ಉಳಿತಲ್ಲ ಜಮೀನು, ಎಲ್ಲ ಸೈಟ್ ಮಾಡಕ್ ಶುರು ಮಾಡೋದು.
ಇನ್ನೊಂದು ಸರ್, ನಮ್ಮಲ್ಲಿ ಇಲ್ಲಿ ಸರ್ ನಮ್ಮ ತಾಲೂಕಲ್ಲಿ ಒಂದು ಏನಾಗುತ್ತೆ ಸರ್, ಒಂದು ಎಕ್ಸ್ಟ್ರಾ ನಾವು ಯಾಕೆ ಕೇರ್ ತಗೊಂಡಿದ್ದೆ ಸರ್, ಬೇಗ ಮುಗಿಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅಂತ ಸರ್. ಬೇರೆ ತಾಲೂಕಲ್ಲಿ ಮಾಡಿ ಬೇರೆ ಇಡೀ ಬೇರೆ ನಮ್ಮ ಬೇರೆ ಡಿಸ್ಟಿಕ್ಗಳಲ್ಲಿ ಬೇರೆ ತಾಲೂಕಲ್ಲಿ ಮಾಡೋದು ಸರ್, ಸ್ಕ್ಯಾನಿಂಗ್ ಟೀಮೇ ಪ್ರಿಂಟಿಂಗು ಮತ್ತೆ ಅಪ್ಲೋಡ್ ಮಾಡ್ತಾರೆ ಸರ್. ಅಂದರೆ ಟೈಮ್ ಜಾಸ್ತಿ ಕನ್ಸ್ಯೂಮ್ ಆಗುತ್ತೆ ಸರ್. ನಮ್ಮದು ಸ್ವಲ್ಪ ಬೇಗ ಮುಗಿಯೋಕೆ ಮಾಡಿದ್ವಿ ನಾವು. ಹತ್ತು ಐವತ್ತನ್ನ ಆಪರೇಟ್ ಮಾಡಿ ತಗೊಂಡ್ಬಿಟ್ಟು ಬರೀ ಸ್ಕ್ಯಾನಿಂಗ್ ಮಾತ್ರ ಮಾಡ್ತೀವಿ ಸರ್.
ಮೂರು ಟೀಮ್ ಮಾಡಿದ್ದೀರಾ?
ಮೂರು ಟೀಮ್ ಮಾಡಿ ಸರ್.
ಸಿಸ್ಟಮ್ ಮತ್ತೆ ಸ್ಟಾಫ್ ರಿಕ್ವೈರ್ಮೆಂಟ್ ಜಾಸ್ತಿ.
ಸಿಕ್ಕಾಪಟ್ಟೆ ಜಾಸ್ತಿ ಮಾಡಿ ಸರ್, ಮ್ಯಾಕ್ಸಿಮಮ್ ತಗೊಂಡಿದ್ದೀವಿ ಸರ್, ಎಲ್ಲ ಫಸ್ಟ್ ಮಾಡ್ಕೊಂಡಿದ್ದೆ.
ಒಳ್ಳೇದಾಯ್ತು.
ಆಮೇಲೆ twenty four by seven U P S ನೋಡಿ ಸರ್. ಈಗ
First process
sir starting ಸ್ವಲ್ಪ ಇಲ್ಲಿವರೆಗೂ ಒಂಚೂರು ಸೆಟ್ಲ್ ಆಗೋ ತನಕ ಸ್ವಲ್ಪ ಟೈಮ್ ಬೇಕಾಯ್ತು.
ಆರೋಳಿ ಮುಗಿದೋಗಿದೆ ರೀ. ಆರೋಳಿ ತಾಲೂಕು,
ಹಾಂ, ಆರೋಳಿ ಮುಗಿದೆ ಸರ್.
ಹಾಂ, ಆಗಿದೆ.
ಆರೋಳಿ ತಾಲೂಕು ಕಂಪ್ಲೀಟ್ ಆಗಿದೆ. ಈಗ ಕನಕಪುರದನ್ನ ಇಲ್ಲಿ ಕೊಟ್ಟಿದ್ದೀವಿ.
ಹೌದು.
ಈಗ ನೀವು ಮಾಡಿ ಮುಗಿಸ್ಲಿ ಅಂತೇಳಿ ಎಮ್ ಎಲ್ ಎ ಅವರು ಅವರೇ ದೊಡ್ಡ ಗಲಾಟೆ ಮಾಡಾಕ್ಬಿಟ್ರು ನನ್ನ ಮೇಲೆ. ಕೂಗಾಡ್ಬಿಟ್ರು ಎಲ್ಲ, ಬಿ ಪಿ ಗಿಪಿ ಎಲ್ಲ ರೈಸ್ ಮಾಡ್ಬಿಟ್ರು. ಅದಕ್ಕೆ ಅವ್ರ ಕೈಲೇ ಉದ್ಘಾಟನೆ ಮಾಡಲಿ ಅಂತ ಅವರೇ ನೋಡ್ಕೊ ಬರ್ಲಿ ಅಂತ ಅಲ್ಲೆಲ್ಲ ಹೋಯ್ತಾ ಇದ್ರು. ಲಾರಿ ಗಾಡಿ ನಿಲ್ಲಿಸ್ಬಿಟ್ಟು ಬನ್ನಿ ಇಲ್ಲಿ ಜೊತೆ ಜೊತೆಗೆ ಅಂತ ಕರ್ಕೊಂಬಂದೆ.
ಹೊಸಪಾಳ್ಯದಲ್ಲಿ ಹೊಸಪಾಳ್ಯ ಜನಸ್ಪಂದನ ಕಾರ್ಯಕ್ರಮ.
ಹಾ ಹಾ ಜನಸಂಪರ್ಕ ಸಭೆಯಲ್ಲಿ ಮಾಡಿದ್ರು. ಈಗ ಹೋಯ್ತಾ ಇದ್ರು, ಗಾಡಿ ನಿಲ್ಲಿಸ್ಬಿಟ್ಟು ಬನ್ನಿ ಇಲ್ಲಿ ಒಂಚೂರು ತೋರಿಸ್ತೀನಿ ಅಂತ.
ಎಮ್ ಎಲ್ ಎ ಅವರಲ್ಲ, ex ex M ex M L A ಅವರು ರಿಪೋರ್ಟ್ ಮಾಡಿ ಮಾತಾಡೋರೆ, ಅವರ ಕಾರ್ಯವೈಖರಿ ಈ ಕಡೆ ಅಂದ್ರೆ ಅವರ ಪಕ್ಷದ ಮುಖಂಡರೇ ಅವ್ರ ಮೇಲೆ ಎಮ್ ಎಲ್ ಎ ಅವ್ರ ಮೇಲೆ ಗಲಾಟೆ ಮಾಡಿರುವಂತ ಉದಾಹರಣೆ ಇದೆ ಅಂತ ಹೇಳಿದ್ದಾರೆ.
ಸರ್ ಇಲ್ಲಿ ಬನ್ನಿ ಸರ್.
ಸ್ಕ್ಯಾನಿಂಗ್ ಆದ್ಮೇಲೆ ಇದು ನಿಮ್ಮ ಕೆಲಸ ಇದು.
ಹಾರ್ಡ್ ಕಾಪಿ ಮಾಡ್ತಾ ಇದ್ದೀರಾ?
ಒಬ್ರು ಒಬ್ರು ಡೈಲಿ ಅಪ್ಡೇಟ್ ಆಗ್ತಾರೆ ಸರ್ ಈವ್ನಿಂಗು. ಇವೆಲ್ಲ ಮಾಡಿದ್ರೂ ಸಂಜೆ ಒಬ್ರು ಅಪ್ಡೇಟ್ ಆಗ್ತಾರೆ ಸರ್. ಅದನ್ನು ಡೈಲಿ ಗ್ರೂಪಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತಾರೆ ಸರ್.
ಅವ್ರು ಮಾಡಿರೋದನ್ನ ಹಾಕೊಂತೀವಿ ಸರ್ ಫಸ್ಟು. ಫೈವ್ ಎಮ್ ಬಿ ಮೇಲ್ಗಡೆ ಇದೆ.
ಏನು
ಸ್ಕ್ಯಾನ್ ಮಾಡಿ
ಡಿವೈಡ್ ಮಾಡ್ತೀರಾ?
ಡಿವೈಡ್ ಮಾಡಿ ಪೇಜಸ್ನ ಸ್ಪ್ಲಿಟ್ ಮಾಡ್ತೀವಿ.
ಓ ಓಪನ್ ಮಾಡಮ್ಮ, ಒಂದು ಫೈಲ್ ಓಪನ್ ಮಾಡು. ನೀನು ಇಲ್ಲಿ ಮಾಡಿದ್ಯಲ್ಲ, ಓಪನ್ ಮಾಡು.
ಒಂದು ಫೈಲ್ ಓಪನ್ ಮಾಡಿದ್ದೀನಿ. ಸರ್ವರಿಂದ ತಗೊಂಡು ಇದಕ್ಕೆ ಹಾಕೊಂಡಿದ್ದೀನಿ. ನೆಕ್ಸ್ಟು ಸೆವೆಂಟೀನ್ ಪೇಜಸಲ್ಲಿ ನಾನು ಟೆನ್ ಪೇಜಸ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಮಿಕ್ಕಿದ್ದು ಫೈವ್ ಎಮ್ ಬಿ ಒಳಗಡೆ ಬಂದಿರೋದು ಸ್ಪ್ಲಿಟ್ ಮಾಡಬೇಕು.
ಪಾರ್ಟ್ ಎ ಪಾರ್ಟ್ ಬಿ ಅಂತ ಮಾಡ್ತೀರಾ?
ಒನ್ ಟೂ ಪೇಜ್ ನಂಬರ್
ನೀವೇನು ಡಿಜಿಟಲೈಸೇಷನ್ ಮಾಡಲ್ಲ, ನೀವು ಡೇಟಾ ಎಂಟ್ರಿ ಮಾಡಿ ಎಂಟ್ರಿ
ಅಪ್ಲೋಡ್ ಆಗಿರೋ ಡಾಟಾನ
ಆಮೇಲೆ ಡೇಟಾ ಅವರು
ಅವ್ರು ಅಪ್ಲೋಡ್ ಮಾಡ್ತಾರೆ.
ಒನ್ ಅಂತ ಕೊಟ್ಟು ಸೇವ್ ಮಾಡಿದ್ದೀನಿ ಸರ್. ಈಗ ನೆಕ್ಸ್ಟ್ ಮಿಕ್ಕಿರೋದನ್ನ ಟೂ ಅಂತ ಫೈಲ್ ಸೇವ್ ಮಾಡಿ
ಒಂದು ಫೈಲ್ ಎರಡು ಫೈಲ್ ಮಾಡಿ.
ಸ್ಪ್ಲಿಟ್ ಮಾಡಿ ಒಂದು
ರಿಕ್ವೈರ್ಮೆಂಟ್ ಫೈವ್ ಎಂ ಬಿನೇ ಇರ್ಬೇಕು ಸರ್. ಅಪ್ಲೋಡ್ ಮಾಡೋದು ಈ ಥರ ಅಪ್ಡೇಟ್ ಮಾಡ್ತಾರೆ.
ಸರ್ವರ್ ಸ್ಪೀಡ್ ಇದೆಯಾ? ಏನು ಪ್ರಾಬ್ಲಮ್ ಇಲ್ವಾ?
ಈ ಥರ ಡೈಲಿ ಅಪ್ಡೇಟ್ ಆಗುತ್ತೆ.
ಓಕೆ, ಒಳ್ಳೇದಮ್ಮ.
ಸರ್ ಬನ್ನಿ
ಜಾಲಮಂಗಲ ಚೇರ್ಮನ್ ಮಗಳು. ಹೌದಾ? ಪಾರ್ಟಿ ಚೇರ್ಮನ್ ತಾಯಿ.
ಬನ್ನಿ ಸರ್.
ಅಲ್ಲಿಂದ ತರೋದು.
ಅಲ್ಲಿರ್ತಾರೆ.
ಸ್ಕ್ರೀನಲ್ಲಿ ಎಲ್ ಎನ್ ಟಿ ಇದೆಯಲ್ಲ,
ಸರ್ ಇಲ್ಲ ಸರ್, ಏನಾಗುತ್ತೆ ಎಲ್ ಎನ್ ಟಿ ಫೈಲ್ಸಿಗೆ ಈ ಥರ ಮಿಷನ್ಸೇ ಹಾಕ್ಬೇಕು, ಯಾಕಂದರೆ ಸಿಕ್ಕಾಕೊಳ್ತದೆ.
ಅದರಲ್ಲೇನು ಸಿಗಾಕೊಳ್ಳೋದು?
ಆ ಮಿಷನ್
ಅಲ್ಲದೆ ಪೇಪರ್ ಇನ್ಸರ್ಟ್ ಆಯ್ತು ಒಳಗೆ ಹೋಗ್ತಾರೆ. ಅಲ್ಲಿ ಅಲ್ಲಿ ಅಲ್ಲಿ
ಅದಲ್ಲ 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 ಅದಲ್ಲ
ಡೂಪ್ಲೆಕ್ಸ್ ಸ್ಕ್ಯಾನರ್.
ಬರ್ತಾ ಇದೆಯಲ್ಲ, ಸ್ಕ್ಯಾನ್ ಆಗ್ತಾ ಇದೆ. ಒಂದಿನಕ್ಕೆ ಎಷ್ಟು ಪೇಜ್ ಮಾಡ್ತೀಯಮ್ಮ? ಟೂ ತೌಸಂಡ್ ಪೇಜ್ ನೀನು
ಒಂಚೂರು
ಡೈಲಿ ಟಾರ್ಗೆಟ್ ಕೊಟ್ಟಿದ್ದೀವಿ ಸರ್. ಅವ್ರಿಗೆ ಹಂಡ್ರೆಡ್ ಪೇಜ್ ಅಪ್ಲೋಡ್ಗೆ ಅಂತ ಹೇಳ್ಬಿಟ್ಟು ಇವ್ರಿಗೆ ಟೂ ಹಂಡ್ರೆಡ್ ಕೊಡ್ತೀವಿ ಸರ್ ಪ್ರತಿ ಮಂತ್.
ಒಂದು ದಿವಸಕ್ಕೆ ಒಂದು ಸಾವಿರ ಮಾಡ್ತೀರಾ? ಐದು ಜನ
ಹತ್ತು ಸರ್, ಹತ್ತು ಹತ್ತು ಜನ ಸರ್ ಸ್ಕ್ಯಾನಿಂಗ್ ಸ್ಕ್ಯಾನಿಂಗ್
ಹತ್ತು ಜನ ಇದ್ದಾರೆ ಸರ್. ಇಪ್ಪತ್ತು ಇಪ್ಪತ್ತು ಸಾವಿರ ಆಗುತ್ತೆ.
ಸ್ವಲ್ಪ ಸ್ಕ್ಯಾನಿಂಗ್ ಎಲ್ಲ ಸ್ವಲ್ಪ
ಸ್ಕ್ಯಾನಿಂಗ್ ಇದಾಗೋಗುತ್ತೆ. ಫೈಲ್ ಮಾಡಿ, ಅಪ್ಲೋಡ್ ಮಾಡಿ, ಡಿಜಿಟಲೈಸೇಷನ್ ಮಾಡಿ, ಕಂಪ್ಲೀಟ್ ಫೈಲು
ಟೂ ಮಂತ್ ಅಪ್ಲೋಡ್
ಫೈಲ್ ರೆಡಿ ಆಗೋದಕ್ಕೆ
ಒಂದೊಂದು ಫೈಲನ್ನು ಒಂದೊಂದು ಇದನ್ನ ಹಾಕಿ.
ಹೌದು ಸರ್, ಈಗ ಒಂದೊಂದು ಫೈಲನ್ನು ಅಪ್ಲೋಡ್ ಮಾಡಬೇಕು ಸರ್. ಬೇರೆ ತಾಲೂಕುಗಳಲ್ಲಿ ಸರ್ ಇವರೇ ಮಾಡಬೇಕು ಸರ್. ಎಂಟೈರ್ ಸ್ಟೇಟಲ್ಲಿ ಸರ್ ಇವರೇ ಮಾಡ್ತಾರೆ. ಬಟ್ ನಮ್ಮ ತಾಲೂಕಲ್ಲಿ ನಾವು ಸಪ್ರೇಟ್ ಮಾಡ್ಕೊಂಡಿದ್ದೀವಿ ಸರ್, ಯಾಕಂದರೆ ಬೇರೆ ಕೆಲಸ ಆಗಲಿ ಅಂತ ಮಾಡ್ತೀವಿ ಸರ್.
ಇವೇ ಸರ್, ನಮ್ಮ ಟೆಕ್ನಿಕಲ್ ಕನ್ಸಲ್ಟ್ ಇವೆ ಸರ್, ಭೂಮಿ entire B M C district consultant.
ವೆರಿಫಿಕೇಶನ್ ಯಾರು ಮಾಡ್ತೀರಾ?
Sir, next next level ಕೊಟ್ಟಿದ್ದೀವಿ sir.
check list ಮಾಡ್ತಾರೆ.
Next level sir.
Sir, next level R I ಅವರು ವೆರಿಫೈ ಮಾಡ್ಬೇಕು ಸರ್. ಮಾಡಿದೆಲ್ಲ ಕರೆಕ್ಟ್ ಆಗಿದೆ ಅಂತ ಆರ್ ಐ ಮಾಡ್ತಾರೆ. ಆ ನೆಕ್ಸ್ಟ್ ಲೆವೆಲ್ ಡಿ ಟಿ ಮಾಡ್ತಾರೆ ಸರ್.
ಇದನ್ನ ಮೂರ್ ಮೂರ್ ಲೆವೆಲಲ್ಲಿ ಚೆಕ್ ಮಾಡ್ತಾರೆ.
ಅವ್ರ ಮೇಲೆ ಸಿಗ್ನೇಚರ್ ಮಾಡ್ತಾರಾ?
ಅದಾದ್ಮೇಲೆ ಲಾಸ್ಟಿಗೆ ಸರ್ ಶಿರಸ್ತದಾರ ಮಾಡ್ತಾರೆ ಅಂತಂದ್ರೆ,
ಹಾಂ, ಹೌದು ಸರ್.
ಇದಾದ್ಮೇಲೆ ಸರ್
ಶಿರಸ್ತದಾರು ಸರ್ವರ್ ಸ್ಟೇಟ್ ಸರ್ವರ್ ಹಾಕೋ ಮೊದಲು ಅವ್ರು ಅಪ್ರೂವಲ್ ಕೊಡ್ತಾರೆ ಸರ್.
ಸರ್ ಅಪ್ಲೋಡಿಂಗ್ ಆದಮೇಲೆ ಒಂದು ವೆರಿಫಿಕೇಶನ್ ಟೀಮ್ ಹೋಗಿದೆ ಸರ್. ಟೀಮ್ ಆದಮೇಲೆ ಆರ್ I approve ಆಗಿ, ಆಮೇಲೆ ಡಿ ಟಿ ಅಪ್ರೂವಲ್ ಮಾಡಿ, ಆಮೇಲೆ ಮತ್ತೆ
revenue ಇನ್ಸ್ಪೆಕ್ಟರ್ಗಳು ಚೆಕ್ ಮಾಡ್ತಾರೆ.
ಓಕೆನಮ್ಮ, ಒಳ್ಳೇದು.
ತಹಶೀಲ್ದಾರ್ ಅಪ್ರೂವಲ್ ಆಗಿ ಆಮೇಲೆ.
ತ್ರೀ ತ್ರೀ ಲೆವೆಲ್ ಚೆಕ್ ಮಾಡಿ.
ಬಲ್ಲೇನಪ್ಪ.
ಸರ್ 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 ಕೊಡಿ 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 ಸರ್, ಇದೊಂದು ರಿಜಿಸ್ಟರ್ ಸರ್ ಕೊಡಿ ಸರ್. ಯಾರು ಬಂದು ಸರ್ ಇದಕ್ಕೆ ಸೈನ್ ಹಾಕ್ತಾರೆ? ಯಾರನ್ನೂ ಒಳಗೆ ಬಿಡ್ತಾರ ಸರ್ ಈಗ ಸರ್?
ಬಲ್ಲೇನ
ಕವನ ಹಾಕ್ಬೇಕು.
ಎಲ್ಲರ ಕೈಲಿ ಹಾಕ್ಸ್ರಿ. ರವಿಯಣ್ಣ ಎಮ್ಮೆ ನಮ್ಮ ಪುಟ್ಟಣ್ಣ ಕೈಲೆಲ್ಲ ಹಾಕ್ಸ್ರಿ.
ನೀವು ಇಬ್ಬರು ಹಾಕೋದು ಆಯ್ತು. ಇದು ಇದು ವಿಸಿಟ್ ಮಾಡಿರೋದಕ್ಕೆ.
ನೀವು ವಿಸಿಟ್ ಮಾಡಿರೋದಕ್ಕೆ ನೀವೇನು ಗ್ರ್ಯಾಂಟ್ ಕೇಳಲ್ಲ, ನೀವಿಬ್ಬರು ಸೈನ್ ಹಾಕಲ್ಲ. ದುರ್ಗಮ್ಮ ಬಿಲ್ಡಿಂಗ್ ಐತೆ ಸ್ವಾಮಿ, ಬಿಲ್ಡಿಂಗ್ ಇನ್ನೂ
ಜಗಳ ಮಾಡಿ ಕರ್ಸ್ತಾವ್ರೆ. ಜಗಳ ಮಾಡಿ
ಬರಲ್ಲ ಅಂದ. ಏ ಬಾರಪ್ಪ, ಕಷ್ಟಪಟ್ಟಿದ್ದೀವಿ.
ಎದುರಿಸ್ ಕರ್ಸ್ತಾವನೆ, ಜಗಳ ಮಾಡಿ ಕರ್ಸ್ತಾ ಇಲ್ಲ. ಎದುರಿಸಿ.